Hey guys, welcome back to new vlog. ಈಗ ಆ್ಯಕ್ಚುಲಿ ಇಲ್ಲೇ ಮೇಲ್ಗಡೆ ಮನೇಲೇ ಇದ್ದೆ. ಇವತ್ತಿಂದು ಟೆಸ್ಟಿಗೆ ಓದ್ಕೊತಿದ್ದೆ ಗುರು, ಮೆಕ್ಯಾನಿಕಲ್ ಟೆಸ್ಟಿಗೆ. ನನ್ನ ಮಗಂದು ಓದ್ತಿರ್ಬೇಕಾದ್ರೆ ಲೈಟ್ ಲೈಟಾಗಿ ಅಲ್ಲಿ ನೋವು ಶುರು ಆಯಿತು. ಇವಾಗ ಜಾಸ್ತಿನೇ ಆಗೈತೆ. ಇವಾಗ ಓದೋಕ್ಕೂ ಅಷ್ಟು ಮನ್ಸು ಬರ್ತಿಲ್ಲ ಗುರು. 4 ಗಂಟೆಗೆ ಐತೆ ಟೆಸ್ಟು. ಎಷ್ಟು ಬೇಜಾರಾಗ್ತೈತೆ ಅಂದರೆ ಈ ಕಡೆ ಏನು ತಿನ್ನೋಕ್ಕೂ ಮನ್ಸು ಬರ್ತಿಲ್ಲ, ತಿಂದರೂ ಅದ್ರದ್ದು ಟೇಸ್ಟು ಏನೂ ಗೊತ್ತಾಗ್ತಿಲ್ಲ. ಇವಾಗ ಇಲ್ಲಿ ಓದೋಕ್ಕೂ ಆಗ್ತಿಲ್ಲ, ಸಖತ್ ತಲೆನೋವು ಮಾತ್ರ. ಇಲ್ಲೇ ಮೇಲ್ಗಡೆ ಮನೇಲಿ ಇದ್ದಿದ್ದು ಬೋರ್ ಆಗೈತೆ. ಈಗ ಸುಮ್ಮನೆ ಈಗ ಹೊರಗಡೆ ಈಗ ರೌಂಡ್ ಹೋಗ್ಬಿಟ್ಟು ಬರೋಣ. ಈಗ ಆ್ಯಕ್ಚುಲಿ ಟೈಮು 2 ಗಂಟೆ ಆಗಕ್ಕೆ ಬಂತು. ನೋಡಮ್ಮ, ಇಲ್ಲೇ ಕೆಳಗಡೆ ಹೋಗ್ಬಿಟ್ಟು ಬರ್ತೀನಿ.
ಬಾ.
ಸ್ಕೂಟಿ ಹತ್ರ ಬಂದೆ, ಸ್ವಲ್ಪ ಕೆಲಸ ಐತೆ.
ಯಾರು ಏನು ಮಾಡಿದ್ದು?
ಯಾರಿಲ್ಲ. ಏ 20 ರೂಪಾಯಿ ಅಷ್ಟೇ ದೊಡಮ್ಮ. ಏ ಟೀ ಕುಡಿಯೋಕ್ಕಲ್ಲ ಕಣಮ್ಮ.
ಒಬ್ರಿನಾ?
ಹ್ಞೂ ಹ್ಞೂ
ಒಬ್ಬನೇ
ಅಯ್ಯೋ ಹಾಂ ಏನು ದೊಡಮ್ಮ?
ಏನ ಹುಡುಗಿ ನೋಡಕ್ಕೆ?
ಏಯ್ ಇಲ್ಲಪ್ಪ,
ಒಬ್ಬನೇ ಮಗ ಅಂದ್ರೆ ಹುಡುಗಿ.
ನಮ್ಮ ದೊಡ್ಡಮ್ಮ ಕಂಟೆಂಟ್ ಕೊಡ್ತವ್ರೆ. ಹುಡುಗಿ ನೋಡೋಕ್ಕಾದ್ರೆ ಅಮ್ಮಂಗೆ ಯಾಕೆ ಕೇಳ್ತಿದ್ದೆ?
ಓ ನೋಡಕ್ ನೋಡತ್ತವ.
ಅದು ಇನ್ನೂ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಹೋಗುವೆ.
ಓ.
ಅಯ್ಯ ನೋಡಿ ಇಲ್ಲಿ ಕೂದಲು ಒಳ್ಳೆ ಹೆಂಗೆ ಬಂದೈತೆ ಮಧ್ಯದಲ್ಲಿ. ಆ್ಯಕ್ಚುಲಿ ಇವಾಗ ಇಲ್ಲೇ ಸ್ಕೂಟಿ ಟಿ ಹತ್ರಕ್ಕೀಗ ಹೋಗ್ಬಿಟ್ಟು ಬರ್ತೀನಿ. ಏನ್ರಿ ಮಿಥುನು, ಟೆಸ್ಟು ಐತೆ ಮೆಕ್ಯಾನಿಕಲ್ ನಿಮಗೆ ಸಿಕ್ಕಿದ್ದ ಮನೆ ಹತ್ರ. ಈಗ ಅವನು ಹಂಗೆ ಮಾತಾಡಿಸಿ ಇವಾಗ ಇಲ್ಲೇ ಕೆಳಗಡೆ ಈಗ ನಮ್ಮ ಸ್ಕೂಟಿ ಟಿ ಅಣ್ಣನ ಹತ್ರ ಈಗ ಹೋಯ್ತಿದ್ದೀನಿ. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು, ಆದರೆ ಟೀ ಕುಡಿಯೋಣ, ಅಲ್ಲೋ ಬೇರೆ ಐತೆ, ಬಟ್ ನೋಡೋಣ. ಟೀ ಕುಡ್ಕೊಂಡು ಮತ್ತೆ ವಾಪಸ್ ಬರೋಣ. ಕಾಲೇಜ್ ಇರೋದು 4 ಗಂಟೆಗೆ. ಓಹ್ ಕಮಾನ್ ಕಮಾನ್. ಮತ್ತೆ ಟೀ ಎಲ್ಲ ಕುಡ್ದಾಯ್ತು, ಮೈಂಡು ಫುಲ್ಲು ಫ್ರೆಶ್ಶು ಆಗಾಯ್ತು. ಇವಾಗ ಮನೆಗೀಗ ಹೋಗ್ತಿದ್ದೀನಿ. ಇನ್ನೇನೀಗ 4 ಗಂಟೆ ಹಂಗೆ ಬೇರೆ ಟೆಸ್ಟ್ ಬೇರೆ ಐತಲ್ಲ, ಸೊ ಈಗ ಕಾಲೇಜ್ಗೀಗ ರೆಡಿ ಆಗೋಣ. ಸೊ 4 ಗಂಟೆಗೆ ಇಟ್ಟವ್ರು ಗುರು, 4 ಗಂಟೆ, 4 ಗಂಟೆಯಿಂದ 5 ಗಂಟೆ. ಛೇ, ಬೆಳಗ್ಗೆನೇ ಇಟ್ಟಿದ್ರೆ ಮುಗಿಸ್ಬಿಟ್ಟು ಆರಾಮಾಗಿ ಇರ್ಬೋದಿತ್ತು. ಬರಲಿ ಕೊಂಗ ಕೊಂಗ್ ಚಾರ್ಲಿ ಬಾ. ಆ್ಯಕ್ಚುಲಿ ಟೆಸ್ಟ್ ಬರೆಯೋಕ್ಕೆ ಬ್ಯಾಗ್ ಏನು ಬೇಡ, ಆದರೆ ಫೋನ್ ಇಟ್ಕೊಂಡಿರ್ತೀವಲ್ಲ, ಫೋನ್ನ ಜೋಬಲ್ಲೂ ಇಟ್ಕೊಳ್ಳೋಂಗಿಲ್ಲ. ಸೊ ಅದಕ್ಕೆ ಫೋನ್ನ ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಆಮೇಲೆ ಟೆಸ್ಟ್ ಬರೆಯೋಕ್ಕೆ ಹೋಗ್ತೀವಿ. ಸೊ ಅದಕ್ಕೆ ಬ್ಯಾಗನ್ನು ಹತ್ಲಾಗೀಗ ತಗೊಂಡಿದ್ದೀನಿ. ಬ್ಯಾಗ್ ಇದೆ ಆ್ಯಕ್ಚುಲಿ ಖಾಲಿ ಬ್ಯಾಗ್ ಗುರು, ಬ್ಯಾಗಲ್ಲಿ ಏನಂದ್ರೆ ಏನೂ ಇಲ್ಲ. ಚಲೋ ಈಗ ಹೋಗಿ ಟೆಸ್ಟ್ ಬರೆಯೋಣ. ಸರಿ ಹೋಗಿ ಬರ್ತೀನಿ ಪಾಪ. ಟೆಸ್ಟು ಬಾಯ್.
ಓದಿದ್ಯಾ? ಓ ವಿಡಿಯೋ ಸೂಪರ್. ವಿಡಿಯೋ ಮಾಡ್ತಿದ್ದೀನಿ ಅಂತ ಸೂಪರ್ ಅಂತ ನನ್ನ ಮಗ. ಸೊ ಬ್ಲರ್ ಬ್ಲರ್ ಆಗ್ತೈತೆ, ಫೋಕಸ್ ಆಗ್ತಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಇನ್ನೂ ಅಂದರೆ ಬೆಳಗ್ಗೆ ಅಂದರೆ ಈಗ ಸ್ವಲ್ಪ ಟೈಮ್ ಹಿಂದೆ ಮೋಡ ಥರ ಆಗಿತ್ತು, ಇವಾಗ ಒಳ್ಳೆ ಬಿಸಿಲು ಬಂದೈತೆ. ಈಗ ನೋಡಿ ಅಲ್ಲಿ ಚೆನ್ನಾಗೈತೆ ಕ್ಲೌಡ್ಸು. ಇವಾಗ ಟೆಸ್ಟೆಲ್ಲ ಬರೆದ್ಬಿಟ್ಟು ಇವಾಗ ಸ್ವಲ್ಪ ಜನ ಫ್ರೆಂಡ್ಸು ಈಗ ಅದೇ ಆ ಕ್ವಾರೆ ಕಡೆ ಈಗ ಹೋಗ್ತಿದ್ದೀವಿ. ಹಂಗೆ ಸನ್ಸೆಟ್ ನೋಡ್ಕೊ ಬರೋಣ ಅಂತ ನೋಡಿ. ಅಲ್ಲಿ ಸಾತ್ವಿಕ್ ಹತ್ತಿಸ್ತೀಯಾ? ಹುಷಾರ್, ಆರಾಮ್ ಆರಾಮ್ ಆರಾಮ್, ಅಷ್ಟೇ ಹತ್ಸು, ಅಷ್ಟೇ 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 ಅಷ್ಟೇ.
ಹಾಂ, ಹ್ಞೂ, ನಂದು ಹತ್ತಲ್ಲ.
ಡಬಲ್ಸ್ ಆಗುತ್ತಾ?
ಗಾಡಿ ಆಫ್ ಮಾಡ್ಕತ್ವ ಹತ್ತಿಸ್ಲ ನಾನು ಅಲ್ಲಿವರ್ಗ ಹತ್ತಿಸ್ತೀಯಾ?
ಹತ್ತಿಸ್ತೀನಿ ಬಿಡು, ಹತ್ತಿಸ್ತೀನಿ ಬಿಡು.
ಬೇಗ, ಅಷ್ಟೇ ಅಷ್ಟೇ, ಬಾ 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 ಬಾ, ಅಷ್ಟೇ, ಆರಾಮ್ ಆರಾಮ್.
ನನ್ ಮಗ ಸ್ಲೋ ಮಾಡಿ, ಅಲ್ಲಿ ಸ್ಲೋ ಮಾಡಬಾರ್ದಂತ ಕಡೆ.
ಹೇಗೆ ಸ್ಲೋ ಮಾಡಿದ್ನಾ?
ಸ್ಲೋ ಮಾಡಬಾರ್ದು. ಅದು ಒಂದ್ಸತಿ ಪಿಕಪ್ ತಗೋತಿದ್ದೆ, ಹಂಗೆ ಕಂಟಿನ್ಯೂ ಆಗಿ ಹೋಗ್ಬೇಕು. ನಮಗ ಅಲ್ಲಿ ಹೋಗ್ಬಿಟ್ಟು ನಿಧಾನ ಹೋಯ್ತಾನೆ ಎಕ್ಸರ್ ಕೊಡ್ಕೊಂಡು.
ಫಸ್ಟ್ ಟೈಮ್ ಅನ್ಸುತ್ತಾಗ ಈ ಥರ ಆಫ್ ರೋಡಿಂಗ್ ಮಾಡಿದ್ದು.
ಅದರ ಫಸ್ಟ್ ಟೈಮು
ಹೆಂಗಿತ್ತಪ್ಪ?
ನನ್ ಗಾಡಿ ಹಾಡ್ತೈತಲ್ಲಿ, ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿಗೆ. ಇವನ್ ಬೇರೆ ಅಡ್ಡ ಬಂದು
ನೀನು ಹೇಳ್ಬೇಕು ತಾನೆ, ಒಂದು ಆರನ್ನು ಹೊಡಿತಿಲ್ಲ ನನ್ನ ಮಗ.
ಆರ್ನೇ ಅಲ್ಲ ಗಾಡಿ ಆರ್ ನೋಡಿ.
ಆರ್ಸ್ಕೊ ಬರ್ತಾವ ಸೀದಾ.
ನೋಡಿ ಈಗ ಬಂದು ಒಂದು ಏನು ಒಂದು 5 ನಿಮಿಷನೂ ಆಗಿಲ್ಲ.
ನಾನು ಓದ್ಕೋಬೇಕಣಪ್ಪ, ಎಕ್ಸಾಮು.
ಓ ಸರಿ ಆಯಿತು, ಟಾಪರ್ ಬೇರೆ, ಸರಿ ಆಯ್ತು ಹೋಗ್ರಪ್ಪ ಸಾಕು.
ಅಯ್ಯ ಬಾರದ ಹೋಗೋಣ.
ತಡಿಲಿ ಹೋಗೋಣ, ಇನ್ನೂ ಸೂರ್ಯನ ಇನ್ನೂ ಮುಳುಗ ಇಲ್ಲ, ಏನಾಗಲ್ಲ.
ಸನ್ಸೆಟ್ 7 ಗಂಟೆ, ಯಾರು ಮುಕ್ಕಾಲಾಗತ್ತೆ. ಇಲ್ಲಿಂದ ನೋಡ 5:45 ಇನ್ನ.
ಹ್ಞೂ ಒಂದು ಅರ್ಧ ಒಂದು ಕಾಲು ಗಂಟೆ ಇರೋನ್ ತಡಿ,
ಸರಿ, ಕಾಲು ಗಂಟೆ ಅಷ್ಟೇ, ಅದ್ರ ಮೇಲೆ ಇರಂಗಿಲ್ಲ.
ನೀನೇನಿರ್ಬೇಡ.
ನಾವಿರ್ತೀವಿ.
ಸೂರ್ಯ ಕೆಳಗಡೆ ಬರಲಿ ತಡಿಲ್ಲ ಚಂದ.
ಮೆಹಬೂಬಾ ಬೂಬಾ ಬೂಬಾ ಅವನಿಗೆ ಬೂಬಾ.
ಅಲ್ಲೋಡಲ್ಲಿ
ಪ್ರೋ ನಾರ್ಮಲ್ ಅಲ್ಲಿ ತೆಗಿ.
ಕಣ್ಣೆ ಬೇ
ಪ್ರೋಗ್ ತೆಗಿ.
ಪ್ರೋಲ್ ತೆಗಿಲ್ಲ.
ಹ್ಞೂ,
ಲಾ, ಯಾವ್ದ ಪ್ರಾಣ ಪ್ರಾಣ ತೆಗಿಲ್ಲ.
ಸ್ಮೈಲ್ ಮಾಡ್ಲ ಸರ್.
ನೋಡ್ಲಾ
ಬೇಕ್ಲಿ ಕೊಡಿ ಆಯ್ತಾ?
ನೀನ್ ನೋಡಲ್ಲಿ, ಕ್ಲಿಕ್ ಕೊಡಿ ಕ್ಲಿಕ್ ಕೊಡಿ ಅಂತ ಸಾಯ್ತಿದ್ದಾರೆ.
ಕ್ಲಿಕ್ ಕೊಡಿ.
ಆಲೋ ಕಣ್ಣಲ್ಲಿ ನೀರು
ನೋಡ್ಲಾ ಇಲ್ಲಿ,
ಸಾತ್ವಿಕ ನಾಟಕ ನಾಡ್ತವನೆ
ನೋಡಿದೆ, ಕಣ್ಣಲ್ಲಿ ನೀರು.
ನೋಡ ಇಲ್ಲಿ, ಕಣ್ಣು ಕಣ್ಣು ಫಂಡ್ ಕಣ್ಣ ಮೇಲೆ ಇದಾಗ್ಲಿ.
ಸಾತ್ವಿಕ.
ಯಾರ ಕಾಲು ಯಾರು ಕೊಡು.
ಅವ್ರ ಅಪ್ಪ ಬೇರೆ ಫೋನು.
ಫಲ ತಾತನ ಫೋನ್ ಅದು. ಹಲೋ, ಹಾಂ ಸರಿ, ಎಷ್ಟೊತ್ತಿಗೆ ಬರಬೇಕು?
ಅವನೀಶ್ ಬಾಯ್.
ಹ್ಞೂ, ಈಗ ಎಲ್ಲಿ?
ಫೋನ್ ಮಾಡಿದಿರಲ್ಲ, ಗಾಡಿ ರೈಸ್ ಮಾಡ್ತೀಯ ಅಲ್ಲಿ ಪಾರ್ಕಿಂಗ್.
ಪಾರ್ಕಿಂಗಲ್ಲಿ ಗಾಡಿ ರೇಸ್ ಮಾಡ್ತಾನಂತೆ.
ಹಾಂ, ಅವು ಚೆನ್ನಾಗಿ ಮನೆಗೆ ಬಂದು ಮಾಡ್ತೀನಿ, ಬೈ. ಹೆಂಗ ಮಾಡೋದು?
ಏನೇನು ಸುಳ್ಳು ಹೇಳ್ತಾನೆ ಅಂದರೆ ಕಾಲೇಜಲ್ಲಿ ಇದ್ದೀನಿ ಅಂತ ಬೇರೆ ಸುಳ್ಳು ಹೇಳ್ತಾನೆ.
ಪಾರ್ಕಿಂಗ್ ಅಲ್ಲಿ ಗಾಡಿ ರೈಸ್ ಮಾಡ್ತಿದ್ದೀನಂತೆ. ಅಯ್ಯೋ ಹಾಲಪ್ಪ.
ಬಾ ಹೋಗೋಣ.
ಫ್ರಂಟಲ್ಲಿ ಸ್ವಲ್ಪ ಹಿಡಿಯುತ್ತೆ. ಲಾಸ್ಟಿಗೂ ನಮ್ಮ ಚಕ್ರಮ್ ಇಳಿಸ್ಬಿಟ್ಟ.
ಏನನ್ನ?
ಪೀಸ್ ನನ್ನ ಮಗ ಏನೋ ಬ್ರೇಕೆ ಸರಿ ಮಾಡ್ಸಿಲ್ಲ ಗುರು, ಅಜ್ಜಿ ಇಳಿಸ್ ನೋಡಿ ಅಲ್ಲಿ ಕಿತಾಪತಿ ಕಿತಾಪತಿ ನನ್ನ ಮಗ.
ಬಿಡ್ಲಾ.
ಅಯ್ಯ ನಿಧಾನ. ಆ್ಯಕ್ಚುಲಿ ಸ್ಪ್ಲೆಂಡರ್ನ ಇಲ್ಲೇ ಯಾವುದೋ ಒಂದು ಅಂಗಡಿ ಮುಂದೆ ಹಾಕ್ಬಿಟ್ಟು ಹ್ಯಾಂಡ್ ಲಾಕ್ ಎಲ್ಲ ಮಾಡಿಬಿಟ್ಟು ನಮ್ಮ ಅವನಿ ಜೊತೆ ಹೋಗಿದ್ದೆ ಗುರು. ಆ್ಯಕ್ಚುಲಿ ಸ್ಪ್ಲೆಂಡ್ರಲ್ಲಿ ಜಾಸ್ತಿ ಪೆಟ್ರೋಲ್ ಬೇರೆ ಇಲ್ಲ, ಅದಕ್ಕೆ. ಸರಿ ಬಾಯ್
ಸರಿ ಬಾಯ್.
ಬಾಯ್.
ಬಾಯ್. ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ತಗೊಳ್ಳಿ ಅಲ್ಲಿ ನೋವು ಶುರು ಆಯ್ತು ಗುರು. ಆ್ಯಕ್ಚುಲಿ ಅಲ್ಲಿ ಫ್ರೆಂಡ್ಸ್ ಜೊತೆ ಇರಬೇಕಿದ್ರೆ ಅದ್ರ ಅಲ್ಲಿ ನೋವು ಅನ್ನೋದು ಫೀಲೇ ಇರಲಿಲ್ಲ, ಯಾಕೆಂದರೆ ಮೈಂಡ್ ಸೆಟ್ಟೇ ಬೇರೆ ಕಡೆ ಇರುತ್ತೆ. ಇಲ್ಲಿ ಮನೆಗೆ ಬಂದ ತಕ್ಷಣ ಅದು ಏನೋ ಶುರು ಆಗೇ ಬಿಡ್ತೈತಲ್ಲ ಅಲ್ಲಿ ನೋವು, ಸಖತ್ ನೋವ್ತೈತೆ ಮಾತ್ರ ಈಗ. ಓಕೆ, ಇವಾಗ ಮೂನ್ ನೋಡೋಣ ಅಂತ ಈಗ ಟೆರೆಸ್ ಮೇಲೆ ಈಗ ಬಂದ. ಆ್ಯಕ್ಚುಲಿ ನೆನ್ನೆಗಿಂತ ಇವತ್ತಿನ್ನೂ ಸೂಪರಾಗಿ ಐತೆ ಮಾತ್ರ ನೋಡಿ ಮೂನು. ಮತ್ತು ಅದೊಂದು ಪ್ಲ್ಯಾನೆಟ್ ಅದು ಎಷ್ಟು ಹತ್ತತ್ರ ಬಂದೈತೆ. ಆ್ಯಕ್ಚುಲಿ ಮುಂಚೆ ಇನ್ನೂ ಹತ್ತತ್ರ ಬಂದಿತ್ತು, ಸೊ ಇವಾಗ ಸ್ವಲ್ಪ ದೂರ ಆಗಿದ್ದಾವೆ. ಈಗ ನಮ್ಮ ಸಾತ್ವಿಕ್ ಈಗ ಬಂದವನೆ, ಈಗ ಅವನ ಮನೆ ಟೆರೆಸ್ ಮೇಲೆ ಅವನೇ ಅಲ್ಲಿ. ಲೋ ಅಲ್ಲಾಡ್ಸೋ ಫೋನ್ ನೋಡಿ ನೋಡಿ ಅಲ್ಲಿ ಫ್ಲ್ಯಾಶ್ ಲೈಟ್ ಬಿಟ್ಟವನೆ. ಹೋಗಿ ಓದ್ಕಳ್ಳ, ಹೋಗಿ ಓದ್ಕ.
ಏ ಬಿಡ್ಲ, ಓದೋದು ಇದ್ದಿದ್ರೆ
ಹಾಂ,
ಓದೋದು ಇದ್ದಿದ್ದೆ, ದಿನ ಓದ್ಬೇಕು.
ನಮ್ಮ ಅಣ್ಣ ಬನಿಯನಲ್ಲಿ ಸೆಕೆ ಅಲ್ವಾ, ಅದಕ್ಕೆ ಬನಿಯನೆಲ್ಲ ಹಾಕೊಂಡು ಇವತ್ತು ಬನಿಯನ್ ಹಾಕೊಂಡು ಇವಾಗ ಕುತ್ಕೊಂಡು ಈಗ ಓದ್ಕತವನೆ. ಆ್ಯಕ್ಚುಲಿ ಇವಂಗೂ ಟೆಸ್ಟ್ ಶುರು ಆಗೈತೆ, ಇವತ್ತಿಂದ ಶುರು ಆಗೈತೆ. ನಾಳೆ ಯಾವುದೋ ಕೆಮಿಸ್ಟ್ರಿನೋ ಏನೋ, ಇವಾಗ ಕೆಮಿಸ್ಟ್ರಿಗೆ ಈಗ ಓದ್ಕೋತವನೆ ಈಗ. ಆ್ಯಕ್ಚುಲಿ ಇವಾಗ ನಮ್ಮಮ್ಮ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡ್ತವ್ರೆ. ಏನು ಕೆಲಸ ಅಂದರೆ, ನಂದು ಮತ್ತು ನಮ್ಮ ಅಣ್ಣಂದು ಆಧಾರ್ ಕಾರ್ಡ್ ತಗೊಂಡು ಮತ್ತು ಜೊತೆಗೆ ಪಾನ್ ಕಾರ್ಡು, ಆ ಎರಡನ್ನೂ ಫೋಟೋ ಹೊಡ್ಕೊಂಡು ಅಲ್ಲಿ ಡೈರೆಕ್ಟ್ ನಮ್ಮ ಅತ್ತೆಗೀಗ ಫೋಟೋ ಕಳಿಸ್ತವ್ರೆ. ಆ ಎರಡೂ ಲಿಂಕ್ ಆಗೈತೋ ಇಲ್ವೋ ಅಂತ. ಈಗ ದೂರದಲ್ಲಿ ಹಿಡ್ದಿದ್ದೀನಿ ಕ್ಯಾಮ್ರಾ, ಇಲ್ಲ ಹತ್ರದಲ್ಲಿ ಹಿಡ್ದಿದ್ದಿದ್ರೆ. ಹಾಂ, ನಂದ ಅಲ್ಲೇ ಪರ್ಸಲ್ ಐತೆ ನೋಡಲ್ಲಿ, ತಗ ಅಲ್ಲೇ ಪರ್ಸಲ್ಲೇ ಐತೆ ಅಮ್ಮ. ಅದೆಲ್ಲ ಅಫಿಷಿಯಲ್ಸ್ ಇದು ಈ ಪರ್ಸು. ಗೈಸ್, ಯಾರ್ಯಾರ್ದು ಲಿಂಕ್ ಆಗಿಲ್ಲ ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡು, ಬೇಗ ಲಿಂಕ್ ಮಾಡ್ಕೊಳ್ಳಿ. ಮಾರ್ಚ್ 31ನೇ ತಾರೀಕು ಲಾಸ್ಟ್ ಡೇಟ್ ಅಂತೆ. ಅಕಸ್ಮಾತ್ ಲಿಂಕ್ ಮಾಡ್ಕೊಂಡಿಲ್ಲ ಅಂದರೆ ಅಮ್ಮ?
5,000 ರೂಪಾಯಿ ಅಂತೆ ದಂಡ.
ಅವ್ರು ನಮಗೆ ಕೊಡ್ತಾರಾ?
5,000 ರೂಪಾಯಿ ಕೊಟ್ಟು ಮಾಡಿಸ್.
ಹಾಂ ಹಾಂ.
ಈ ತಿಂಗಳೊಳಗೆ ಮಾಡಿಸಿದ್ರೆ, 1ನೇ ತಾರೀಕು ಒಳಗೆ ಮಾಡಿಸಿದ್ರೆ 1,000, ಅದ್ರ ಮೇಲ್ಪಟ್ಟು ಮಾಡಿಸಿದ್ರೆ 5,000.
ಹಾಂ ಹಾಂ. 5,000. ಓಕೆ, ಈಗ ಆ್ಯಕ್ಚುಲಿ ಸಂಡೇ ಕಟ್ಟಿಂಗ್ ಮಾಡ್ಸೋಣ ಅಂತ ಇದ್ದೀನಿ. ಕಮೆಂಟ್ ಮಾಡಿ, ಕಟ್ಟಿಂಗ್ ಮಾಡಿಸ್ಲೋ ಬ್ಯಾಡವೋ ಅಂತ. ಕರ್ಲಿ ಹೇರ್ಸ್ ಹೋಗ್ಬಿಡುತ್ತೆ ಕಟ್ಟಿಂಗ್ ಮಾಡಿಸಿದ್ರೆ. ಹ್ಞೂ ಗೈಸ್, ಹೇಳಿ ಗೈಸ್, ಕಮೆಂಟ್ ಮಾಡಿ, ಕಟ್ಟಿಂಗ್ ಮಾಡಿಸ್ಲೋ ಬೇಡವೋ ಅಂತ. ಹಲೋ ಅತ್ತೆ.
ಅವ್ರದ್ದು ಆಗಿದೆ ಅಣ್ಣ.
ಓ, ನಂದಣ್ಣಂದು ಆಗಿದೆಯಾ?
ಹ್ಮ್, ಆಗಿದೆ.
ಈಗ ಅವ್ರು ನಮಗೆ 5,000 ಕೊಡ್ತಾರಾ?
ಹೋಗಿ ಇಸ್ಕೊಂಡ್ ಬಾ.
ಊಟ?
ಕೊಡ್ತಾರ, ಇಸ್ಕೊಂಡ್ ಕೇಳು.
ಊಟ?
ಆಗ್ಬೇಕು, ನಿಂದು?
ಹ್ಞೂ, ಮಾಡಬೇಕು. ಒಂದ್ಸಲ ಇಲ್ಲಿ ಸುಮ್ಮನೆ ಹಾಯ್ ಹೇಳಿ.
ಯಾಕೆ?
ವಿಡಿಯೋ ಆಗ್ತೈತೆ ಅದಕ್ಕೆ.
ಹಾಯ್.
ನಮ್ಮಮ್ಮ ಇವಾಗ ಊಟ ಈಗ ರೆಡಿ ಮಾಡ್ತವ್ರೆ. ಆ್ಯಕ್ಚುಲಿ ಇವಾಗ ನನಗೆ ಪೀಸ್ ಈಗ ನೋಡಿ ನೋಡಿ ಹಾಕ್ತವ್ರೆ, ಅಂದರೆ ಜಾಸ್ತಿ ಮೂಳೆ ಇಲ್ದಿದ್ದು. ಫಸ್ಟೇ ಅಲ್ಲಿ ನೋವಲ್ವಾ, ಸೊ ಅದಕ್ಕೆ ಆಮೇಲೆ ಗಟ್ಟಿ ಪೀಸ್ ಇರೋದು ತಿಂದರೆ ಆಮೇಲೆ ಇನ್ನೂ ಅಲ್ಲಿ ನೋವುತ್ತೆ ಅಂತ ಅದಕ್ಕೆ ಈಗ ನೋಡ್ಬಿಟ್ಟು ಈಗ ಹಾಕ್ತವ್ರೆ. ಈಗ ಊಟ ಮುದ್ದೆ ಜೊತೆಗೆ ನಾಟಿ ಕೋಳಿ ಸಾಂಬಾರು.
ನೆನ್ನೆ ಸಾಂಬಾರು.
ಹಾಂ.
ನೆನ್ನೆ ಸಾಂಬಾರು.
ವಾಸ್ತಡ್ಕ್ ಮಾಡ್ಕೊಂಡು ಎಡಿಟಿಂಗ್ ಮಾಡೋಕ್ಕೆ ಕುತ್ಕೊಂಡೆ. ಈಗ ಫುಲ್ಲು ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗೈತೆ. ಅಲ್ಲಿ ನಮ್ಮ ಅಣ್ಣ ಮಲ್ಕೊಂಡವನೆ. ಪ್ರ್ಯಾಂಕ್ ಮಾಡ್ಬೋದಿತ್ತು, ಬಟ್ ಆದರೂ ಬೇಡ ಪಾಪ, ನಾಳೆ ಬೇರೆ ಟೆಸ್ಟ್ ಐತೆ ಅವನಿಗೆ, ಪಾಪ ಆರಾಮಾಗಿ ಮಲ್ಕೊಳ್ಳಿ. ಓಕೆ ಸತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇನ್ನೇ ನಂಗೂ ಅತ್ಲಾಗ ನಿದ್ದೆ ಬರ್ತೈತೆ. ವ್ಲಾಗ್ ಇಲ್ಲಿವರೆಗೆ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.